ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಅವಿನಾಶ್ ಆರಾಧ್ಯ. ಶ್ರೀ ಕಾಳಿ ಮಾತಾ ಜ್ಯೋತಿಷ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇಂದು ನಿಮಗೆ ಅಕ್ಷಯ ತೃತೀಯದಂದು ಹಣಕಾಸು ಅಭಿವೃದ್ಧಿಗಾಗಿ ಮಾಡುವಂತಹ ಒಂದು ಸರಳ ಪರಿಹಾರವನ್ನು ನೀಡುತ್ತಿದ್ದೇನೆ. ಪರಿಹಾರವನ್ನು ಮಾಡಲು ಈ ವಸ್ತುಗಳು ಬೇಕಾಗುತ್ತದೆ. 2 ಬಜೆ, 2 ಅರಿಶಿಣ, 2 ಕಪ್ಪು ಅರಿಶಿಣ ಹಾಗೂ 1 ಬಿಳಿ ಬಣ್ಣದ ರೇಷ್ಮೆ ವಸ್ತ್ರ. ಈ ವಸ್ತುಗಳನ್ನು ತೆಗೆದುಕೊಂಡು ಅಕ್ಷಯ ತೃತೀಯದಂದು ರಾತ್ರಿ 8 ಗಂಟೆಯಿಂದ 9 ಗಂಟೆಯ ಒಳಗೆ ಈ ಪರಿಹಾರವನ್ನು ಮಾಡಿ. ನಿಮ್ಮ ದೇವರ ಮನೆಯಲ್ಲಿ ತುಪ್ಪದ ದೀಪ ಹಚ್ಚಿ ಮತ್ತು ಸುಗಂಧ ಭರಿತ ಗಂಧದ ಕಡ್ಡಿಯನ್ನು ಹಚ್ಚಿ, ನಂತರ ಒಂದು ತಟ್ಟೆಯಲ್ಲಿ ಬಿಳಿ ಬಣ್ಣದ ರೇಷ್ಮೆ ವಸ್ತ್ರವನ್ನು ಹಾಕಿ ಅದರ ಮೇಲೆ 2 ತುಂಡು ಬಜೆ, 2 ಅರಿಶಿಣ, 2 ಕಪ್ಪು ಅರಿಶಿಣವನ್ನು ಹಾಕಿ ಪೂಜೆ ಮಾಡಿ, ನಂತರ ಗಂಟು ಕಟ್ಟಿ ಆ ಗಂಟನ್ನು ತಮ್ಮ ಕೈಯಲ್ಲಿ ಇಟ್ಟುಕೊಂಡು ಓಂ ಶ್ರೀ ಮಹಾಲಕ್ಷ್ಮಿಯೈ ನಮಃ, ಓಂ ಶ್ರೀ ಮಹಾಲಕ್ಷ್ಮಿಯೈ ನಮಃ ಎಂಬ ಮಂತ್ರವನ್ನು 108 ಬಾರಿ ಪಠಿಸಿ, ನಂತರ ಆ ಗಂಟಿಗೆ ಧೂಪ ದೀಪ ನೈವೇದ್ಯವನ್ನು ಮಾಡಿ ತಮ್ಮ ಮನೆಯಲ್ಲಿ ತ್ರಿಜೋರಿಯಲ್ಲಿ ಇಟ್ಟುಕೊಳ್ಳಬೇಕು. ಇದರಿಂದ ಲಕ್ಷ್ಮೀ ಅನುಗ್ರಹವಾಗಿ ಹಣಕಾಸು ಅಭಿವೃದ್ಧಿಯಾಗುತ್ತದೆ. ಇದು ಅಕ್ಷಯ ತೃತೀಯದ ಒಂದು ಸರಳ ಪರಿಹಾರವಾಗಿತ್ತು. ಇನ್ನಷ್ಟು ಇದೇ ರೀತಿ ಸರಳ ಪರಿಹಾರಗಳನ್ನು ತಿಳಿದುಕೊಳ್ಳಲು ನಮ್ಮ ಶ್ರೀ ಕಾಳಿ ಮಾತಾ ಜ್ಯೋತಿಷ್ಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.